ಚಿಂತಾಮಣಿ ನಗರದ ಬಾರೊಂದರಲ್ಲಿ ಕುಡಿದು ಹಣವನ್ನು ಪಾವತಿಸುವಂತಹ ವಿಷಯದಲ್ಲಿ ಗಲಾಟೆ ಮಾಡಿಕೊಂಡು ಹಾಡು ಹಗಲಲ್ಲೇ ಚಾಕುವಿನಿಂದ ತಿವಿದು ಯುವಕನೊಬ್ಬನನ್ನ ಕೊಲೆ ಮಾಡಿರುವಂತಹ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ನಡೆದಿದೆ. ತಾಲೂಕಿನ ಬುರುಡಗುಂಟೆ ಗ್ರಾಮದ ಇಪ್ಪತ್ತ ಐದು ವರ್ಷದ ಹೇಮಂತ್ ಕುಮಾರ್ ಮೃತ ದುರ್ದೈವಿ, ರವಿಚಂದ್ರ ಆರೋಪಿ. ನಗರದ ಜೋಡಿ ರಸ್ತೆಯ R R Vani bar and ರೆಸ್ಟೋರೆಂಟ್ನ cashier ಆಗಿದ್ದಂತಹ ರವಿಚಂದ್ರ ಕಳೆದ ಇಪ್ಪತ್ತು ದಿನಗಳಿಂದ ಹೇಮಂತ್ ಕುಮಾರ್ ಮತ್ತು ರವಿಚಂದ್ರ ನಡುವೆ ಆಗಾಗ ಗಲಾಟೆಗಳು ನಡೀತಾ ಇತ್ತು, ಘರ್ಷಣೆಗಳು ನಡೀತಾ ಇತ್ತು. ಗುರುವಾರ ರಾತ್ರಿ ಹೇಮಂತ್ ಕುಮಾರ್ ಮತ್ತು ರವಿಚಂದ್ರ ಇಬ್ಬರ ನಡುವೆ ಗಲಾಟೆ ಆಗಿದೆ. ಹೇಮಂತ್ ಬಾರ್ನ ಗ್ಲಾಸ್ಗಳನ್ನು ಒಡೆದು ಗಲಾಟೆ ಮಾಡಿದ್ದ. ಇಂದು ಮಧ್ಯಾಹ್ನ ಮತ್ತೆ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗಿ ಕುಡಿದು ಹಣವನ್ನು ನೀಡದೆ ಗಲಾಟೆ ಮಾಡಿದ್ದಾನೆ. ಅವರಿಬ್ಬರ ನಡುವೆ ಘರ್ಷಣೆ ನಡೆದಿದೆ. ಹೇಮಂತ್ ಕುಮಾರ್ ಚಾಕುವಿನಿಂದ ರವಿಚಂದ್ರನಿಗೆ ತಿವಿಯಲು ಯತ್ನಿಸಿದ್ದಾನೆ. ರವಿಚಂದ್ರ ತಪ್ಪಿಸಿಕೊಂಡು ಹೇಮಂತ್ ಕುಮಾರ್ನಿಂದ ಅದೇ ಚಾಕುವನ್ನು ಕಸಿದುಕೊಂಡು ರವಿಕುಮಾರ್ ಮೇಲೆ ಹಲ್ಲೆಯನ್ನು ನಡೆಸಿದ್ದಾನೆ. ಇನ್ನು ಹೇಮಂತ್ ಕುಮಾರ್ ತಪ್ಪಿಸಿಕೊಂಡು ಪಕ್ಕದಲ್ಲೇ ಇದ್ದ ಪೆಟ್ರೋಲ್ ಬಂಕ್ನ ಕೊಠಡಿಯಲ್ಲಿ ಸೇರಿಕೊಂಡಿದ್ದಾನೆ. ಆದರೆ ಆರೋಪಿ ರವಿಚಂದ್ರ ಅಲ್ಲಿಗೂ ಕೂಡ ಧಾವಿಸಿ ಬಂದು ಅದೇ ಚಾಕುವಿನಿಂದ ಅನೇಕ ಬಾರಿ ತಿವಿದು ಕೊಲೆ ಮಾಡಿದ್ದಾನೆ. ಕೊಲೆಯಾದ ಹೇಮಂತ್ ಕುಮಾರ್ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಡಿವೈಎಸ್ಪಿ ಶಿವಕುಮಾರ್, ಇನ್ಸ್ಪೆಕ್ಟರ್ ರಂಗಶಾಮಯ್ಯ ಸಿಬ್ಬಂದಿಗಳೊಂದಿಗೆ ಕೂಡಲೇ ಸ್ಥಳಕ್ಕೆ ಧಾವಿಸಿ ಶವವನ್ನು ನಗರದ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಕೊಲೆ ಕುರಿತಾಗಿ ಜಿಲ್ಲಾ ವರಿಷ್ಠಾಧಿಕಾರಿ ನಾಗೇಶ್ ಅವರು ಇದರ ಕುರಿತಾಗಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ರೂಮ್ನಲ್ಲಿ ಅವನು ಮಲಗಿರ್ತಾನೆ. ಆವಾಗ ಬಂದು ಇವರು ಅಟ್ಯಾಕ್ ಮಾಡ್ತಾರೆ.
ಅಂದ್ರೆ ಮಲಗಿ
ಒಂದು ಮಲಗಿರ್ತಾನೆ, ಕೂಡಲೇ ಒಂದು ಒಂದು ಟೂ ತ್ರೀ ಮಿನಿಟ್ಸ್ ಅಲ್ಲಿ ಅಲ್ಲಿಂದ ಬಂದು ಹಲ್ಲೆ ಮಾಡಿರ್ತಾರೆ. ಸೊ ಹಳೆ ದ್ವೇಷದ ಬಗ್ಗೆ ಎಲ್ಲ ನಾವು ತನಿಖೆಯಲ್ಲಿ ನಮಗೆ ತಿಳಿದು ಬರಬೇಕಾಗಿದೆ. ಇಲ್ಲಿ ಬಂದಿ ಇಲ್ಲಿವರೆಗೂ ಬಂದಿರತಕ್ಕಂಥ ಪ್ರಾಥಮಿಕ ಮಾಹಿತಿಯ ಪ್ರಕಾರ ನಿನ್ನೆ ದಿನ ಅವರಿಬ್ಬರ ನಡುವೆ ಗಲಾಟೆ ಆಗಿತ್ತು ಮತ್ತು ಇವತ್ತು ಮತ್ತೆ ಬಹಳ ಕುಡಿದು ಸ್ವಲ್ಪ ಗಲಾಟೆ ಮಾಡಿಕೊಂಡು ನಂತರ ಇಲ್ಲಿ ಬಂದು ಮಲಗಿದ್ದಾಗ ಅವ್ರು ಬಂದು ಹಲ್ಲೆ ಮಾಡಿದ್ದಾರೆ.
ಸರಿ.
ಇತ್ತೀಚೆಗೆ ಕೊಲೆ ಪ್ರಕರಣಗಳು ಹೆಚ್ಚಾಗಿರೋದು ನೀವು ಅಂಕಿ ಅಂಶಗಳು ನೋಡಿದ್ದಲ್ಲಿ ಇಲ್ಲ. ಈ ಹಿಂದೆ ಎರಡು ಸುಮಾರು ಮೂರು ತಿಂಗಳ ಹಿಂದೆ ಒಂದು ಘಟನೆ ನಡೆದಿತ್ತು. ಅದು ಅದು ಒಂದು attempt to murder three not seven case ಆಗಿತ್ತು. ಅದರ ನಂತರ ಇದು ನಡೆದಿದೆ. ಸೊ ನೀವು ಪ್ರೀವಿಯಸ್ ಇಯರ್ಸ್ ಸ್ಟ್ಯಾಟಿಸ್ಟಿಕ್ಸ್ಗೆ ಕಂಪೇರ್ ಮಾಡಿದ್ದಲ್ಲಿ ಯಾವುದು ಹೆಚ್ಚಾಗಿರೋ ಒಂದು ಕೊಲೆಗಳು ಅಥವಾ ಕೊಲೆ ಯತ್ನಗಳು ಹೆಚ್ಚಾಗಿರುವಂಥ ನೀವು ನಮ್ಮ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ನಿಮ್ಗೆ ಕಂಡು ಬರೋದಿಲ್ಲ. ಆದರೆ ಎರಡು ಘಟನೆ ನಡೆದಿದೆ, ಅದು ಇದಕ್ಕೂ ಸಂಬಂಧ ಯಾವುದೂ ಇಲ್ಲ. ಇದು ಎರಡು ಇಂಡಿಪೆಂಡೆಂಟ್ ಇನ್ಸಿಡೆಂಟ್ಸ್ ಆಗಿದೆ. ಇದರಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ಆಗಿರ್ತಕ್ಕಂಥ ಒಂದು ವೈಯಕ್ತಿಕ ವಿಚಾರದಲ್ಲಿ ಕುಡ್ದ ಮತ್ತಿನಲ್ಲಿ ಆಗಿರ್ತಕ್ಕಂಥ ಘಟನೆ ಅಂತ ನಮ್ಗೀಗ ಕಂಡು ಬಂದಿರ್ತದೆ. ತನಿಖೆ ವಿಚಾರ ಈಗ ತನಿಖೆಯಲ್ಲಿ ನಮಗೆ ಅದು ಕಂಡು ಬರಬೇಕಾಗಿದೆ.
ಏನು ಹಣದ ವ್ಯವಹಾರ
ಅವ್ರು ಒಬ್ಬರೇನಾ, ಇನ್ನೊಬ್ರು ಯಾರಾನ ಇದ್ದಾರಾ ಸರ್ ಜೊತೆ?
ಕೆಲಸ ಮಾಡ
ಇಬ್ಬರು ಈಗ ನಾವು ಇಬ್ಬರನ್ನ ವಶಕ್ಕೆ ಪಡೆದಿದ್ದೀವಿ. ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರೆ ಆ ಬಾರ್ನಲ್ಲಿ ರವಿಚಂದ್ರ ಮತ್ತು ಲಕ್ಷ್ಮೀನಾರಾಯಣ ಅನ್ನೋ ಇಬ್ಬರು ವ್ಯಕ್ತಿಗಳು. ಸೊ ಇನ್ನೂ ಯಾರಾದರೂ ಇದಾರ ಇದರಲ್ಲಿ ಏನಾದರೂ ಭಾಗಿಯಾಗಿದ್ದಾರ ಅನ್ನೋದಕ್ಕೆ ನಾವು ತನಿಖೆಯಲ್ಲಿ ನಮ್ಗೆ ಕಂಡು ಬರ್ತದೆ. ಅಲ್ಲಿ ಸಿ ಸಿ ಟಿ ವಿಸ್ ಕೂಡ ಇನ್ಸ್ಟಾಲ್ ಆಗಿದೆ, ಫುಟೇಜ್ ಕೂಡ ಲಭ್ಯ ಆಗುತ್ತೆ. ಸೊ ಇನ್ನೂ ಯಾರಾದರೂ ಭಾಗಿಯಾಗಿದ್ರು ಕೂಡ ನಾವು ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ ಅಂತ ನಮಗೆ ಕಂಡು ಬರ್ತದೆ.
ಒಟ್ಟಾರೆ
ತನಿಖೆ ಆಗ್ಬೇಕಾಗುತ್ತೆ. ತನಿಖೆಯಲ್ಲಿ ನಮ್ಗೆ ಬೇರೆ ಏನಾದರೂ ಹಳೆ ಯಾವುದಾದ್ರೂ ವೈಷಮ್ಯ ಇತ್ತಾ ಇಲ್ವಾ ಅನ್ನೋದು ಈಗ ನಾವು ಹೇಳಲಿಕ್ಕಾಗೋದಿಲ್ಲ. ರೂಮ್ನಲ್ಲಿ ಅವನು ಮಲಗಿರ್ತಾನೆ, ಆವಾಗ ಬಂದು ಇವರು ಅಟ್ಯಾಕ್ ಮಾಡ್ತಾರೆ.
ಅಂದರೆ ಮಲಗಿದ
ಒಂದು ಮಲಗಿರ್ತಾನೆ, ಕೂಡಲೇ ಒಂದು ಒಂದು ಟೂ ತ್ರೀ ಮಿನಿಟ್ಸ್ ಅಲ್ಲಿ ಅಲ್ಲಿಂದ ಬಂದು ಹಲ್ಲೆ ಮಾಡಿರ್ತಾರೆ. ಸೊ ಹಳೆ ದ್ವೇಷದ ಬಗ್ಗೆ ಎಲ್ಲ ನಾವು ತನಿಖೆಯಲ್ಲಿ ನಮಗೆ ತಿಳಿದು ಬರಬೇಕಾಗಿದೆ. ಇಲ್ಲಿ ಬಂದಿ ಇಲ್ಲಿವರೆಗೂ ಬಂದಿರತಕ್ಕಂಥ ಪ್ರಾಥಮಿಕ ಮಾಹಿತಿಯ ಪ್ರಕಾರ ನಿನ್ನೆ ದಿನ ಅವರಿಬ್ಬರ ನಡುವೆ ಗಲಾಟೆ ಆಗಿತ್ತು ಮತ್ತು ಇವತ್ತು ಮತ್ತೆ ಬಹಳ ಕುಡಿದು ಸ್ವಲ್ಪ ಗಲಾಟೆ ಮಾಡಿಕೊಂಡು ನಂತರ ಇಲ್ಲಿ ಬಂದು ಮಲಗಿದ್ದಾಗ ಅವ್ರು ಬಂದು ಹಲ್ಲೆ ಮಾಡಿದ್ದಾರೆ.
ಸರಿ.
ಇತ್ತೀಚೆಗೆ ಕೊಲೆ ಪ್ರಕರಣಗಳು ಹೆಚ್ಚಾಗಿರೋದು ನೀವು ಅಂಕಿ ಅಂಶಗಳು ನೋಡಿದ್ದಲ್ಲಿ ಇಲ್ಲ. ಈ ಹಿಂದೆ ಎರಡು ಸುಮಾರು ಮೂರು ತಿಂಗಳ ಹಿಂದೆ ಒಂದು ಘಟನೆ ನಡೆದಿತ್ತು. ಅದು ಒಂದು ಅದು ಒಂದು attempt to murder three not seven case ಆಗಿತ್ತು. ಅದರ ನಂತರ ಇದು ನಡೆದಿದೆ. ಸೊ ನೀವು ಪ್ರೀವಿಯಸ್ ಇಯರ್ಸ್ ಸ್ಟ್ಯಾಟಿಸ್ಟಿಕ್ಸ್ಗೆ ಕಂಪೇರ್ ಮಾಡಿದ್ದಲ್ಲಿ ಯಾವುದು ಹೆಚ್ಚಾಗಿರೋ ಒಂದು ಕೊಲೆಗಳು ಅಥವಾ ಕೊಲೆ ಯತ್ನಗಳು ಹೆಚ್ಚಾಗಿರುವಂಥ ನೀವು ನಮ್ಮ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ನಿಮ್ಗೆ ಕಂಡು ಬರೋದಿಲ್ಲ. ಆದರೆ ಎರಡು ಘಟನೆ ನಡೆದಿದೆ, ಅದು ಇದಕ್ಕೂ ಸಂಬಂಧ ಯಾವುದೂ ಇಲ್ಲ. ಇದು ಎರಡು ಇಂಡಿಪೆಂಡೆಂಟ್ ಇನ್ಸಿಡೆಂಟ್ಸ್ ಆಗಿದೆ. ಇದರಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ಆಗಿರ್ತಕ್ಕಂಥ ಒಂದು ವೈಯಕ್ತಿಕ ವಿಚಾರ. ನಮಸ್ಕಾರ. ಇವತ್ತು ಚಿಂತಾಮಣಿ ಪಟ್ಟಣದ ಡಬಲ್ ರೋಡ್ ಬಳಿ ಇರ್ತಕ್ಕಂಥ H P petrol pump, Bengaluru ಸರ್ಕಲ್ನ double road ಹತ್ರ ಇರ್ತಕ್ಕಂಥ ಎಚ್ ಪಿ ಪೆಟ್ರೋಲ್ ಪಂಪ್ ಬಳಿ ಒಬ್ಬ ಹೇಮಂತ್ ಕುಮಾರ್ ಸನ್ ಆಫ್ ಚಲಪತಿ, ವಯಸ್ಸು ಇಪ್ಪತ್ತಾರು ವರ್ಷ, ಪ್ರೆಸಿಡೆಂಟ್ ಆಫ್ ಕಾರ್ಗಿಲ್ ಚಿಂತಾಮಣಿ, ಈ ವ್ಯಕ್ತಿಯನ್ನು ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಆರ್ ಆರ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ನ ಒಬ್ಬ ಕ್ಯಾಶಿಯರ್ ಆದಂತಹ ರವಿಚಂದ್ರ ಮತ್ತು ಅಲ್ಲೇ ಕೆಲಸ ಮಾಡ್ತಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಎಂಬುವ ಇಬ್ಬರು ವ್ಯಕ್ತಿಗಳು ಒಂದು ಚಾಕುವಿಂದ ಆತನ ಮೇಲೆ ಹಲ್ಲೆ ಮಾಡಿ ಆತನನ್ನು ಕೊಲೆ ಮಾಡಿರ್ತಾರೆ. ಇದು ಮಧ್ಯಾಹ್ನ ಸುಮಾರು ಎರಡೂವರೆ ಸಮಯಕ್ಕೆ ಆಗಿರ್ತದೆ. ಕೂಡಲೇ ನಮಗೆ ಪೊಲೀಸರಿಗೆ ಮಾಹಿತಿ ಬಂದ ಕೂಡಲೇ ಸ್ಥಳ ಸ್ಥಳಕ್ಕೆ ಭೇಟಿ ಮಾಡಿ ಈ ಆರೋಪಿತರು ಅಲ್ಲಿಂದ ಹೊರಗಡೆ ಬರ್ತಿದ್ದವ್ರನ್ನ ವಶಕ್ಕೆ ಪಡೆದು ಈಗ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತದೆ. ಈ ಒಂದು ಈ ಹೇಮಂತ್ ಅನ್ನೋ ವ್ಯಕ್ತಿ ಅಲ್ಲೇ ಸ್ಥಳದಲ್ಲೇ ಮೃತಪಟ್ಟಿರ್ತಾನೆ. ಸೊ ಇಲ್ಲಿ ನಮ್ಮ ಚಿ- ಚಿಂತಾಮಣಿ ಪಟ್ಟಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮುಂದಿನ ಕಾನೂನು ಪ್ರಕ್ರಿಯೆಯನ್ನು ನಮ್ಮ ಡಿ ಎಸ್ ಪಿ ಆದ ಚಿ- ಚಿಂತಾಮಣಿ ಆದಂಥ ಶ್ರೀ ಮುರಳೀಧರ್ ಅವರವರು ನಡೆಸಲಿದ್ದಾರೆ. ಆ, ನಮಗೆ ಬಂದಿರುವ ಪ್ರಾಥಮಿಕ ಮಾಹಿತಿ ಪ್ರಕಾರ ಈ ಹೇಮಂತ್ ಕುಮಾರ್ ಅನ್ನೋನು ಆರ್ ಆರ್ ಬಾರ್ನಲ್ಲಿ ನಿನ್ನೆ ದಿವಸ ಹೋಗಿ ಒಂದು ಆ, ಸ್ವಲ್ಪ ಅವ್ರ ಜೊತೆ ವಾಗ್ವಾದಕ್ಕೆ ಇಳಿದು ಆ, ಸಣ್ಣ ಗಲಾಟೆ ಆಗಿರ್ತದೆ. ಆ, ನಂತರ ಇವತ್ತು ಕೂಡ ಅಲ್ಲಿ ಕುಡಿಯೋಕ್ಕೆ ಹೋಗಿ ಅವನು ಪಾನಮತ್ತನಾಗಿ ಆ, ಒಂದು ಅವ್ರ ಜೊತೆ ಈ ರವಿಚಂದ್ರ ಮತ್ತು ಲಕ್ಷ್ಮೀನಾರಾಯಣ್ ಜೊತೆ ಜಗಳಕ್ಕೆ ಆ, ಜಗಳ ತೆಗೆದಿರ್ತಾನೆ. ಸೊ ಒಂದು ಜಗಳ ಆದ ನಂತರ ಇಲ್ಲಿ ಬಂದು ಆ, ಆ ಒಂದು ಪಕ್ಕದಲ್ಲೇ ಇರ್ತಕ್ಕಂಥ ಪೆಟ್ರೋಲ್ ಪಂಪನ ಒಂದು ರೂಮ್ನಲ್ಲಿ ಅವನು ಮಲಗಿರ್ತಾನೆ. ಆವಾಗ ಬಂದು ಇವರು ಅಟ್ಯಾಕ್ ಮಾಡ್ತಾರೆ.
ಅಂದರೆ ಮಲಗಿದ
ಒಂದು ಮಲಗಿರ್ತಾನೆ, ಕೂಡಲೇ ಒಂದು ಒಂದು ಟೂ ತ್ರೀ ಮಿನಿಟ್ಸಲ್ಲಿ ಅಲ್ಲಿಂದ ಬಂದು ಹಲ್ಲೆ ಮಾಡಿರ್ತಾರೆ.
ಸಂಸ್ಥೆ.
ಸೊ ಹಳೆ ದ್ವೇಷದ ಬಗ್ಗೆ ಎಲ್ಲ ನಾವು ತನಿಖೆಯಲ್ಲಿ ನಮಗೆ ತಿಳಿದು ಬರಬೇಕಾಗಿದೆ. ಇಲ್ಲಿಗೆ ಬಂದಿ ಇಲ್ಲಿವರೆಗೂ ಬಂದಿರತಕ್ಕಂಥ ಪ್ರಾಥಮಿಕ ಮಾಹಿತಿಯ ಪ್ರಕಾರ ನಿನ್ನೆ ದಿನ ಅವರಿಬ್ಬರ ನಡುವೆ ಗಲಾಟೆ ಆಗಿತ್ತು ಮತ್ತು ಇವತ್ತು ಮತ್ತೆ ಬಹಳ ಕುಡಿದು ಸ್ವಲ್ಪ ಗಲಾಟೆ ಮಾಡಿಕೊಂಡು ನಂತರ ಇಲ್ಲಿ ಬಂದು ಮಲಗಿದ್ದಾಗ ಅವ್ರು ಬಂದು ಹಲ್ಲೆ ಮಾಡಿದ್ದಾರೆ.
ಸರಿ.
ಇತ್ತೀಚೆಗೆ ಕೊಲೆ ಪ್ರಕರಣಗಳು ಹೆಚ್ಚಾಗಿರೋದು ನೀವು ಅಂಕಿ ಅಂಶಗಳು ನೋಡಿದ್ದಲ್ಲಿ ಇಲ್ಲ. ಈ ಹಿಂದೆ ಎರಡು ಸುಮಾರು ಮೂರು ತಿಂಗಳ ಹಿಂದೆ ಒಂದು ಘಟನೆ ನಡೆದಿತ್ತು. ಅದು ಒಂದು ಅದು ಒಂದು attempt to murder three nought seven case ಆಗಿತ್ತು. ಅದರ ನಂತರ ಇದು ನಡೆದಿದೆ. ಸೊ ನೀವು ಪ್ರೀವಿಯಸ್ ಇಯರ್ಸ್ ಸ್ಟ್ಯಾಟಿಸ್ಟಿಕ್ಸ್ಗೆ ಕಂಪೇರ್ ಮಾಡಿದ್ದಲ್ಲಿ ಆ, ಯಾವುದು ಹೆಚ್ಚಾಗಿರೋ ಅದು ಕೊಲೆಗಳು ಅಥವಾ ಕೊ- ಕೊಲೆ ಯತ್ನಗಳು ಹೆಚ್ಚಾಗಿರುವಂಥ ಆ, ನೀವು ನಮ್ಮ ಸ್ಟ್ಯಾಟಿಸ್ಟಿಕ್ಸಲ್ಲಿ ನಿಮ್ಗೆ ಕಂಡು ಬರೋದಿಲ್ಲ. ಆದರೆ ಎರಡು ಘಟನೆ ನಡೆದಿದೆ. ಆ, ಅದು ಇದಕ್ಕೂ ಸಂಬಂಧ ಯಾವುದೂ ಇಲ್ಲ. ಇದು ಎರಡು ಇಂಡಿಪೆಂಡೆಂಟ್ ಇನ್ಸಿಡೆಂಟ್ಸ್ ಆಗಿದೆ. ಇದರಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ಆಗಿರ್ತಕ್ಕಂಥ ಒಂದು ವೈಯಕ್ತಿಕ ವಿಚಾರದಲ್ಲಿ ಕುಡ್ದ ಮತ್ತಿನಲ್ಲಿ ಆಗಿರ್ತಕ್ಕಂಥ ಘಟನೆ ಅಂತ ನಮಗೀಗ ಕಂಡು ಬಂದಿರ್ತದೆ. ತನಿಖೆ ವಿಚಾರ ಈಗ ತನಿಖೆಯಲ್ಲಿ ನಮಗೆ ಅದು ಕಂಡು ಬರಬೇಕಾಗಿದೆ.
ಏನು ಹಣದ ವ್ಯವಹಾರ
ಅವ್ರು ಒಬ್ಬರೇನಾ, ಇನ್ನೊಬ್ರು ಯಾರಾನ ಇದ್ದಾರಾ ಸರ್ ಜೊತೆಲಿ?
ಲಕ್ಷ್ಮಣ
ಇಬ್ಬರು, ಈಗ ನಾವಿಬ್ಬರನ್ನ ವಶಕ್ಕೆ ಪಡೆದಿದ್ದೀವಿ. ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರೆ ಆ ಬಾರ್ನಲ್ಲಿ ಈ ರವಿಚಂದ್ರ ಮತ್ತು ಲಕ್ಷ್ಮೀನಾರಾಯಣ ಅನ್ನೋ ಇಬ್ಬರು ವ್ಯಕ್ತಿಗಳು. ಸೊ ಇನ್ನೂ ಯಾರಾದರೂ ಇದಾರ, ಇದರಲ್ಲಿ ಏನಾದರೂ ಭಾಗಿಯಾಗಿದ್ದಾರಾ ಅನ್ನೋದಕ್ಕೆ ನಾವು ತನಿಖೆಯಲ್ಲಿ ನಮ್ಗೆ ಕಂಡು ಬರ್ತದೆ. ಅಲ್ಲಿ ಸಿ ಸಿ ಟಿ ವಿಸ್ ಕೂಡ ಇನ್ಸ್ಟಾಲ್ ಆಗಿದೆ, ಫುಟೇಜ್ ಕೂಡ ಲಭ್ಯ ಆಗುತ್ತೆ. ಸೊ ಇನ್ನೂ ಯಾರಾದರೂ ಭಾಗಿಯಾಗಿದ್ದರೂ ಕೂಡ ನಾವು ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ ಅಂತ ನಮಗೆ ಈಗ ಕಂಡು ಬರ್ತದೆ.
ಒಟ್ಟಾರೆ.
ತನಿಖೆ ಆಗಬೇಕಾಗಿದೆ. ತನಿಖೆಯಲ್ಲಿ ನಮಗೆ ಬೇರೆ ಏನಾದರೂ ಹಳೆ ಯಾವುದಾದ್ರೂ ವೈಷಮ್ಯ ಇತ್ತಾ ಇಲ್ವಾ ಅನ್ನೋದು ಈಗ ನಾವು ಹೇಳಲಿಕ್ಕಾಗೋದಿಲ್ಲ. ಆ, ಒಂದು ಡೀಟೇಲ್ಡ್ ಇನ್ವೆಸ್ಟಿಗೇಷನ್ ಆದಲ್ಲಿ ನಮಗೆ ಅದು ತಿಳಿದು ಬರ್ತದೆ. ಈಗ ಈ ಘಟನೆ ಆಗಿರೋದು ಮತ್ತು ಈ ಹಿಂದೆ ಆಗಿರೋ ಘಟನೆಗೆ ಯಾವುದು ಅದು ಬೇರೆ ಅನ್ರಿಲೇಟೆಡ್ ಇನ್ಸಿಡೆಂಟ್ಸ್ ಆಗಿದೆ. ಆ, ಈ ವರ್ಷದಲ್ಲಿ ನಾವು ನೋಡೋದಾದರೆ ಇದು ನನ್ನ ಸಂಖ್ಯೆಗಳು ನಿಮಗೆ ಹೇಳ್ತೀನಿ, ಅಂಕಿ ಸಂಖ್ಯೆಗಳು ತಗೊಂಡು. ಸೊ ಎಷ್ಟು ತ್ರೀ not two ಆಗಿದೆ?
ಫಸ್ಟ್ ಮರ್ಡರ್ಸ್.
ಈ ವರ್ಷ?
ಈ ಮೊದಲನೇ ತ್ರೀ not two ಇದೆ, ಮೊದಲನೇದು. ಈ ಮ- ವರ್ಷ ಎಂಡ್ ಆಗ್ತಾ ಇದೆ. ಈ ಹಿಂದೆ ವರ್ಷಗಳು ನೀವು ಕನ್ಸಿಡರ್ ಮಾಡಿದ್ರು ಕೂಡ ನಮಗೆ ಈಗ ಎರಡು ಸಾವಿರದ ಇದೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದಾಗಿದೆ, ಇಪ್ಪತ್ತ್ಮೂರರಲ್ಲೂ ಇದು ಒಂದನೇದು
ಒಂದು
ಈಗ ಕೊನೆ.
ಆಗಿದ್ರು. ಹೌದು, ಅದು ರೂರಲ್ ಸ್ಟೇಷನ್ನಲ್ಲಿ ಆಗಿದ್ದು, ಅಲ್ಲಿ ಆರೋಪಿ ಇದ್ರು.
ಈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರು.